ಇವ್ರಿಗೇನು ತಿಂಗಳ ತಿಂಗಳ ಸಂಬ ಸಂಬಳ ಬರುತ್ತೆ. ಎಲ್ಲ ಕಡೆಯಿಂದ ಇವ್ರು ದುಡ್ಡು ಮಾಡ್ಕೊಂಡು ಇವ್ರು ಚೆನ್ನಾಗಿ ಬದುಕೊಳ್ಳಿ. ಗಾಡಿ ಚಾ ಮಾಡಿರೋಂಥ ಡ್ರೈವರ್ಗಳು ಬೀದಿಗೆ ಬಂದ್ಬಿಡ್ಲಿ.
ಚಾಲಕನಿಗೆ ಇವರು ಇನ್ಶೂರೆನ್ಸು ಹದಿನೆಂಟನೇ ತಾರೀಕಿಗೆ ಲ್ಯಾಪ್ಸ್ ಆಗೈತೆ. ಗಾಡಿ ಇನ್ಶೂರೆನ್ಸು ಹದಿನೆಂಟನೇ ತಾರೀಕಿಗೆ ಲ್ಯಾಪ್ಸ್ ಆಗೈತೆ. ಇವ್ರು ಏನು ಮಾಡೋರು, ನಮ್ಮ ಚಾಲಕ ಅವರೇನೆ ಹೋಗ್ಬಿಟ್ಟು ಹತ್ತೊಂಬತ್ತನೇ ತಾರೀಕಿಗೆ ಕಟ್ಟವ್ರೆ. ಕಟ್ಬಿಟ್ಟು ಇವ್ರು ಏನು ಮಾಡೋರೆ, ಇಪ್ಪತ್ತನೇ ತಾರೀಕಿಗೆ ಇದನ್ನು ಕಟ್ಟವ್ರೆ ಇನ್ಶೂರೆನ್ಸು. ಇನ್ಶೂರೆನ್ಸು ಯಾರು ನಮ್ಮ ಫೈನಾನ್ಸಲ್ಲಿ ಕಟ್ಬಿಟ್ಟು ಇವ್ರು ಕ ಕಟ್ಟೋಕ್ಕಿಂತ ಮುಂಚೆ ಇನ್ಫಾರ್ಮೇಷನ್ ಇಲ್ಲ, ಇನ್ಫಾರ್ಮೇಷನ್ ಏನೂ ಕೊಟ್ಟಿಲ್ಲ. ಇವ್ರು ಬಂದ್ಬಿಟ್ಟು ಕೇಳಿದ್ದಕ್ಕೆ ಇಲ್ಲ ನೀವು ಕಟ್ಟಲೇಬೇಕು ಅಂದವ್ರೆ. ಮತ್ತು ಗ್ಯಾರಂಟರ್ ಹಾಕಿದವ್ರಿಗೆ ಲೋನಿಗೆ ಪ್ರಾಬ್ಲಮ್ ಆಗಿಬಿಟ್ಟು ಇದು ಡ್ಯೂ ಅನ್ನು ತೋರ್ಸೈತೆ. ಅದು ಏನೋ ಬಂದ್ಬಿಟ್ಟು ಇವ್ರು ಕ- ಕಳೆದ ವಾರ ಮಾತಾಡಿದ್ದಕ್ಕೆ ಇಲ್ಲ ನೀವು ಕಟ್ಟಲೇಬೇಕು, ಅಲ್ಲಿ ಕೇಳ್ತಾ ಇದ್ದಾರೆ, ಹೆಡ್ ಆಫೀಸಿಂದ ಕೇಳ್ತಾ ಇದ್ದಾರೆ, ಕಟ್ಟಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರ ಪರವಾಗಿ ನಾವು ಬಂದಿದ್ದೀವಿ ಸರ್. ಗಂಟಾನು ಮ್ಯಾನೇಜರ್ ಎಂಟ್ರಿ ಇಲ್ಲ, ರೆಸ್ಪಾನ್ಸನ್ನೇ ಕೊಡ್ತಾ ಇಲ್ಲ.
ಇವ್ರಿಗೆ ಲೋನಲ್ಲೂ ಬಡ್ಡಿ ದುಡ್ಡು ಬೇಕು, ಕಮಿಷನ್ನು ಬೇಕು, ಎಲ್ಲ ಥರನೂ ದುಡ್ಡಾಗುತ್ತೆ. ಇನ್ಶೂರೆನ್ಸಲ್ಲಿ ಒಂದು ಯಾಕೆ ಬಿಡೋಣ, ಚಾಲಕರನ್ನ ಬೀದಿಗೆ ತಂದ್ಬಿಡೋಣ, ಅವ್ರವ್ರ ಹೆಂಡ್ತಿ ಮಕ್ಕಳು ಸಾಯಿಸ್ಕೊಂಡು ಇವ್ರ ಹೆಸರು ಬರೆದ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡ್ಲಿ. ನಾವು ಲೋನ್ ಕಟ್ಟೋದ್ರಲ್ಲಿ ಕಮಿಷನು ಬರುತ್ತೆ, ಇನ್ಶೂರೆನ್ಸು ನಾವು ಕಟ್ಕೊಬಿಟ್ರೆ ಸ್ವಲ್ಪ ಕಮ್ಮಿ ಮಾಡಿಸ್ಕೊಬಿಡ್ತೀವಿ, I D ಎಲ್ಲಿ ಜಾಸ್ತಿ ಮಾಡ್ಕೋತೀವಿ. ಇವ್ರು ಕಟ್ಬಿಟ್ರೆ ಇನ್ಶೂರೆನ್ಸ್ ಅಮೌಂಟು ರೈಸ್ ಮಾಡ್ಕೋಬೋದು, ಇನ್ಶೂರೆನ್ಸಿಂದ ಕಮಿಷನ್ ಹೋಗುತ್ತೆ. ನಮಗೆ ಪ್ರ ಏನು ಕಷ್ಟ ಬಂದರೆ ಏನು ಇವ್ರು ಬರಲ್ಲ. ಒಂದೇ ಒಂದು ಕಂತು ಡ್ಯೂ ಆದರೆ ಮನೆ ಹತ್ರ ಕಳಿಸ್ತಾರೆ, ರೋಡಲ್ಲಿ ಅಡ್ಡ ಹಾಕ್ತಾರೆ. ಇವ್ರಿಗೆ ನಾವು ಕಂತು ಕಟ್ಟಲಿಲ್ಲ ಅಂತಂದರೆ ಇವ್ರು ಯಾವ ರೀತಿ ಆಡ್ತಾರೋ, ಇವತ್ತು ಇಪ್ಪತ್ತು ಸಾವಿರ ಕಟ್ಟು ಅಂತಂದರೆ ಆ ಚಾಲಕ ಎಲ್ಲಿಂದ ಕಟ್ತಾನೆ? ಅವ್ರ ಹೆಂಡ್ತಿ ಮಕ್ಕಳು ಅವ್ರ ಅಪ್ಪ ಅವನ್ನ ಸಾಕೋದೇ ಕಷ್ಟ ಆಗಿರ್ತದೆ. ಇವರಿಂದ ಅವ್ರ ಮನೆ ಬೀದಿಗೆ ಬಂದರೆ ಇವ್ರು ಆಯ್ತಾರೆ ಅವ್ರ ಮನೆಗೆ. ಈಗ ಹದಿನೆಂಟನೇ ತಾರೀಕು ಡ್ಯೂ ಐತೆ, ಇವ್ನು ಹದಿನೇಳನೇ ತಾರೀಕು ಕಟ್ಟವನೆ, ಹತ್ತೊಂಬತ್ತಕ್ಕೆ ರನ್ನಿಂಗ್ ಐತೆ, ಡ್ಯೂ ಕಂಟಿನ್ಯೂ. ಅದು ಹದಿನೆಂಟಕ್ಕೆ ಡ್ಯೂ, ಹತ್ತೊಂಬತ್ತಕ್ಕೆ ಕಂಟಿನ್ಯೂ. ಅದೇ ಇವ್ರು ಕಟ್ಟಿರೋದು ಇಪ್ಪತ್ತನೇ ತಾರೀಕಿಂದ ರನ್ನಿಂಗು, ಹದಿನೆಂಟಕ್ಕೆ ಲಾಸ್ಟು. ಹತ್ತೊಂಬತ್ತನೇ ತಾರೀಕು ಆಕ್ಸಿಡೆಂಟ್ ಆಗಿದ್ರೆ ಈ ಫೈನಾನ್ಸ್ ಅವ್ರು ಬಂದು ಇವ್ರ ಹೆಂಡ್ತಿ ಮಕ್ಳಿಗೆ, ಇವ್ರ ಮನೆಗೆ, ಡ್ರೈವರ್ಗೆ.